ಹ್ಞೂ ಇಲ್ಲಿ ನೋಡ್ರಿ, ಟಚ್ ಚಾಲು ಮಾಡ್ಯಾರ ನೋಡ್ರಿ. ನೋಡ್ರಿ, ಮೊದಲ ಮನುಷ್ಯರ್ಲೆ ತೆಗಿತಿದ್ರು, ಈಗ ನೋಡ್ರಿ ಟಚ್ ಐತಿ, ಎಷ್ಟ್ ದೊಡ್ಡ ತೆಗ ತೆಗ್ದಾರ ನೋಡ್ರಿ. ಅದಕ್ಕಂದ್ರೆ ನೀರಿನ ಪೈಪ್ ಲೈನ್ ಇದು ಮಾಡ್ಲಾತ್ತಾರ ನೋಡ್ರಿ. ನೋಡ್ರಿ, ನಮ್ ತೋರಿಸ್ತೀನಿ ಈಗ ನೋಡಿದ್ರೆ. ಈಗ ಇಲ್ಲೊಂದು ಐತಿ ನೋಡ್ರಿ. ನೀರಾವರಿ ಪೈಪ್ ಹೋದ ಪೈಪ್ ಇಲ್ಲಿ ತೆಗ ಇದು ಮಾಡ್ಯಾರ, ಜಾಯಿಂಟ್ ಕುಂದಿರ್ತಾರ ಪೈಪ್. ಇಲ್ಲೆಲ್ಲ ಅದಾವ ನೋಡ್ರಿ. ಕುಡಿಯುವ ನೀರಿನ ಸಂಬಂಧ ಪೈಪ್ ಲೈನ್ ಮಾಡ್ಲಾತ್ತಾರ ನೋಡ್ರಿ. ದೊಡ್ಡ ದೊಡ್ಡ ಪೈಪ್, ದೊಡ್ಡ ದೊಡ್ಡ ಇಟ್ಯಾಚ ನೋಡ್ರಿ. ಕ್ರೇನ್ ಐತಿ ನೋಡ್ರಿ, ಕ್ರೇನ್ಲೆ ಎತ್ತಿ ಇದು ಮಾಡ್ಯಾರ ನೋಡ್ರಿ. ಈಗ ಈ ಥರ ಕ್ರೇನ್ಲೆ ಇದು ಮಾಡ್ಯಾರ ನೋಡ್ರಿ. ಜಾಯಿಂಟ್ ಮಾಡ್ಯಾರ ನೋಡ್ರಿ ಪಟ್ಟಿ ಹಾಕಿ. ಈ ಥರ ಜಾಯಿಂಟ್ ಮಾಡ್ತಾರ ನೋಡ್ರಿ. ಅಂದ್ರೆ ವೈಜ್ಞಾನಿಕವಾಗಿ ಎಷ್ಟು ಮುಂದುವರ್ದಾವ ನೋಡ್ರಿ. ಮನುಷ್ಯರ್ಲೆ ಮಾಡೋದಕ್ಕಿತ್ರೆ ಅಷ್ಟೆಲ್ಲ. ಜೆ ಸಿ ಬಿ ಇಟ್ಯಾಚ ಐತಿ ನೋಡ್ರಿ. ಮುಂದಿನ ವಿಡಿಯೋವರೆಗೆ ಎಲ್ಲರಿಗೂ ಧನ್ಯವಾದಗಳು.